Hi hello welcome to my YouTube channel. ಆಸೆ ಸಂಚಿಕೆಯಲ್ಲಿ ನಾಳೆ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕೆ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಸಂಚಿಕೆ ಆರಂಭದಲ್ಲಿ ರೋಹಿಣಿ ಹೋಗ್ಬಿಟ್ಟು ಮೀನಿಗೆ ಬೈತಾ ಇರ್ತಾಳೆ, ಏನ್ರಿ ನಿಮ್ಮ ಯಜಮಾನ್ರಿಗೆ ಸುಮ್ಮನೆ ಇರೋಕ್ಕಾಗೋದಿಲ್ಲ ಸೂರ್ಯ ಅವ್ರಿಗೆ, ನಮ್ಮಪ್ಪ ನನಗಾದ್ರೂ ದುಡ್ಡು ಕಳಿಸ್ಲಿ ಮನೋಜನ್ಗಾದ್ರೂ ದುಡ್ಡು ಕಳಿಸ್ಲಿ, ಯಾಕೆ ಬೇಡದಿರೋ ತಲೆಹಟ್ಟೆ ಮಾಡ್ತಾರೆ, ನಾವೆಲ್ಲಿ ಚೆನ್ನಾಗಿ ಆಗ್ಬಿಡ್ತೀವಿ ಉದ್ಧಾರ ಆಗ್ಬಿಡ್ತೀವಿ ಅಂತ ಅವ್ರಿಗೆ ಹೊಟ್ಟೆ ಊರಿನ ಯಾಕೆ ಸುಮ್ಮನೆ ಎಲ್ಲದಕ್ಕೂ ಇಂಟರ್ಫೇರ್ ಆಗ್ತಾ ಇದ್ದಾರೆ, ನಿಮ್ಮ ನೀವು ಅವ್ರ ಪಾಡ್ಗೆ ಅವ್ರಿಗೆ ಸುಮ್ಮನೆ ಇರೋಕೆ ಕೇಳಿಲ್ಲ ಅಂದರೆ ನಾನಂತೂ ಸುಮ್ಮನೆ ಇರೋದಿಲ್ಲ ಅಂತ ಮೀನಿಗೆ ಆವಾಜ್ ಆಗ್ತಾಳೆ. ಅವಾಗ ಮೀನಾ ಹೇಳ್ತಾಳೆ, ಈ ವಿಷಯ ನೀವೇ ಹೇಳ್ಬೋದಲ್ವ, ನನ್ನ ಹತ್ರ ಬಂದು ಯಾಕೆ ಹಿಂಗೆಲ್ಲ ಇದು ಮಾಡ್ತಾಯಿದ್ದೀರಾ ಅಂತ ಹೇಳಿದಾಗ, ನಾನು ಈ ನಾನೇನಾದರೂ ಈ ವಿಷಯ ಹೇಳಿದ್ರೆ ಮನೇಲಿ ಎಲ್ಲರೂ ಸೇರಿಕೊಂಡು ನ್ಯಾಯ ಪಂಚಾಯತಿ ಮಾಡಿ ಮತ್ತೆ ದೊಡ್ಡ ಗಲಾಟೆ ಶುರುವಾಗುತ್ತೆ, ನನಗೆ ಗಲಾಟೆ ಎಲ್ಲ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ತಾಳೆ. ಅಲ್ಲ ಅವಾಗ ಮೀನಾ ಕೇಳ್ತಾಳೆ, ಯಾಕೆ ನಮ್ಮ ಯಜಮಾನ್ರ ಕೇಳಿದ್ರೆ ಏನು ತಪ್ಪಿದೆ, ಅವತ್ತು ನಮ್ಮ ಯಜಮಾನ್ರಿಗೆ ನಾನು ಕಾರ್ ಕೊಡಿಸಿದಾಗ ದುಡ್ಡು ಎಲ್ಲಿಂದ ಬಂತು, ಹೇಗೆ ಬಂತು, ಫೈನಾನ್ಸ್ ಯಾಕೆ ತೊಗೊಂಡ್ರಿ ಅಂತ ಇದೇ ಜಾಗದಲ್ಲಿ ನಿಂತ್ಕೊಂಡು ನೀವು ಕೇಳಿದ್ರಿ, ಇವಾಗ ನಮ್ಮ ಯಜಮಾನ್ರಿಗೆ ಕೇಳಿದ್ರೆ ಮಾತ್ರ ತಪ್ಪಾ, ಯಾಕೆ ಕೇಳಿದ್ರೆ ತಪ್ಪೇನಿದೆ, ಇವಾಗ ನೀವು ಹಿಂಗೆಲ್ಲ ಹಾಡೋದು ನೋಡ್ತಾರೆ ನನಗೂ ಅನುಮಾನ ಬರ್ತಾ ಇದೆ, ನಿಜವಾಗ್ಲೂ ನಿಮ್ಮ ತಂದೆನ ದುಡ್ಡು ಕಳ್ಸಿದ್ರ ಅಂತ ಮೀನಾ ರೋಹಿಣಿನ ಕೇಳ್ತಾಳೆ. ಅವಾಗ ರೋಹಿಣಿ ತಡಬಾಡ್ಸ್ಕೊಂಡು, ನಾನು ಎಲ್ಲರಿಗೂ ಕ್ವಶನ್ಗೂ ಉತ್ತರ ಕೊಡೋ ಅವಶ್ಯಕತೆ ನನಗಿಲ್ಲ, ಎಲ್ಲರ ಅನುಮಾನಕ್ಕೋಸ್ಕರ ನಾನು ಉತ್ತರ ಕೊಡೋದಕ್ಕಾಗೋದಿಲ್ಲ, ಸುಮ್ಮನೆ ನಿಮ್ಮ ಪಾಡಿಗೆ ನೀವಿದ್ರೆ ಒಳ್ಳೇದು, ಇಲ್ಲ ಅಂದರೆ ನಾನಂತೂ ಸುಮ್ಮನೆ ಇರೋದಿಲ್ಲ ಅಂತ ಮೀನಿಗೆ ಹೇಳಿದಾಗ ಮೀನಾ ಕೋಪ ಮಾಡ್ಕೊಂಡು, ಯಾಕೆ ಕೇಳಬಾರ್ದು, ಅವ್ರ ತಂದೆ ಕೊಡಬೇಕಾಗಿರೋ ದುಡ್ಡೇ ಇನ್ನೂ ಬಾಕಿ ಬಾಕಿ ಇದೆ, ಅದ್ರಲ್ಲಿ ಕೇಳಿದ್ರಲ್ಲಿ ತಪ್ಪೇನಿಲ್ಲ, ನೀವು ಅದನ್ನೆಲ್ಲ ಇದು ಮಾಡಿ ಅವ್ರ ಅಣ್ಣ ತಮ್ಮಂದು ವಿಚಾರಕ್ಕೆ ನಾನು ತಲೆ ಹಾಕೋದಿಲ್ಲ, ನಿಮ್ಗೆ ಅಷ್ಟೊಂದು ಇದ್ದಿದ್ರೆ ನೀವೇ ಹೋಗಿ ಮಾತಾಡಿ, ನಾನು ಇದಕ್ಕೆಲ್ಲ ಇಂಟರ್ಫೇರ್ ಆಗೋಕ್ಕಾಗಲ್ಲದಿಲ್ಲ ಅಂತ ಮೀನಾ ಹೇಳ್ತಾಳೆ. ಅವಾಗ ರೋಹಿಣಿ, ಆಯಿತು ನಾನು ನಿಮ್ಮ ವಿಷಯಕ್ಕೆ ಅವತ್ತು ನಾನು ಬಂದಿದ್ದು ತಪ್ಪು, ಅದಕ್ಕೋಸ್ಕರ ಇನ್ಮೇಲೆ ನೀವು ನಮ್ಮ ವಿಷಯಕ್ಕೆ ಬರಬೇಡಿ, ನಮ್ಮ ಪಾಡಿಗೆ ನಮ್ಮನ್ನ ಬದುಕಕ್ಕೆ ಬಿಡಿ, ಮತ್ತೆ ಮತ್ತೆ ನಮಗೆ ಕ್ವಶನ್ಸ್ಗಳನ್ನ ಕೇಳಿ ಕೇಳಿ ಹಿಂಸೆ ಕೊಡಬೇಡಿ ನೀವು ಅಂತ ಹೇಳ್ಬಿಟ್ಟು ರೋಹಿಣಿ ಅಲ್ಲಿಂದ ಹೋಗ್ತಾಳೆ. ಆವಾಗ ಮೀನಾ ಬಂದ್ಬಿಟ್ಟು ಸೂರ್ಯ ನೋಡೋದಕ್ಕೋಸ್ಕರ ಈಚೆ ಬಂದಾಗ ಸೂರ್ಯ ಹಾಡು ಹೇಳ್ಕೊಂಡು ಕಾರ್ ಕ್ಲೀನ್ ಮಾಡ್ತಾ ಇರ್ತಾನೆ. ಅವಾಗ ಸೂರ್ಯನ ಬೆನ್ಮೇಲೆ ಬಂದು ಮೀನಾ ಪಟಾರ್ ಅಂತ ಹೊಡಿತಾಳೆ. ಅಯ್ಯೋ ಯಾಕೆ ಏನೇ ಹಿಂಗೆ ಮಾಡಿದೆ, ನಂಗೆ ಯಾಕೆ ಹೊಡಿತಾ ಇದೆಯಾ ನೀನು ಅಂತ ಕೇಳಿದಾಗ, ನಿಮ್ಗೆ ಯಾಕ್ರಿ ದುಡ್ಡು ಅವ್ರು ಕಳ್ಸಿದ್ರೇನು ಇವ್ರು ಕಳ್ಸಿದ್ರೇನು ಯಾರು ಹೆಂಗಾದ್ರೂ ಹೋದ್ರೆ ನಮ್ಗೇನ್ರಿ, ನಿಮ್ಮ ಪಾಡಿಗೆ ನೀವು ಸುಮ್ಮನೆ ಇರೋಕ್ಕಾಗೋದಿಲ್ವಾ, ಅವರಪ್ಪ ಅವಳು ದುಡ್ಡು ಕಳ್ಸಿದ್ರೇನೋ ಇಲ್ಲ ನಿಮ್ಮ ಅಣ್ಣಂಗೆ ದುಡ್ಡು ಕಳ್ಸಿದ್ರೇನು, ನಿಮ್ಮ ಪಾಡಿಗೆ ನೀವು ಸುಮ್ಮನೆ ಇದ್ದರೆ ಸರಿ, ಇನ್ನೊಂದು ಸರಿ ಇದಕ್ಕೆಲ್ಲ ನೀವು ಇಂಟರ್ಫಿಯರ್ ಆಗಬಾರ್ದು ರೀ, ಅವ್ರವ್ರ ಪರ್ಸ್ನಲ್ ಅವ್ರವ್ರಿಗೆ ಅಂತ ಮೀನಾ ಸೂರ್ಯಂಗೆ ಬುದ್ಧಿ ಹೇಳ್ತಾ ಇರ್ತಾಳೆ. ಅವಾಗ ಅದಕ್ಕೋಸ್ಕರ ನೀನು ಬಂದು ನನಗೆ ಹಿಂಗೆ ಹೊಡೆದ ನೀನು ನೋಡು, ನನ್ನ ಬೆನ್ನು ಮೂಳೆ ಮುರಿದೋಯ್ತೋ ಏನೋ ನೋಡು ಚೆಕ್ ಮಾಡು ಅಂತ ಮೀನುಂಗೆ ಹೇಳಿ ಸಮಾಧಾನ ಮಾಡ್ತಾನೆ. ಈ ಕಡೆ ಮೀನಿಗೆ ಕನಕಾಗೆ ಫೋನ್ ಮಾಡಿಬಿಟ್ಟು ಅಮ್ಮನಿಗೆ ಹುಷಾರಿಲ್ಲ, ನೀನು ಸ್ವಲ್ಪ ಬಂದು ಅಮ್ಮಂಗೆ ಸ್ವಲ್ಪ ಬುದ್ಧಿ ಹೇಳು ಅಂತ ಫೋನ್ ಮಾಡ್ತಾಳೆ. ಕನಕ ಅವ್ರ ಅಮ್ಮನಿಗೆ ಗಂಜಿ ಮಾಡಿಕೊಂಡು ಹೂವಿನ ಅಂಗಡಿ ಹತ್ರ ಹೋಗ್ಬಿಟ್ಟು, ಅಮ್ಮ ನೀನು ಯಾಕಮ್ಮ ಹಿಂಗೆಲ್ಲ ಮಾಡ್ತಾ ಇದೆಯಾ, ಇಷ್ಟೆಲ್ಲ ಕಷ್ಟಪಟ್ಕೊಂಡು ನೀನು ಮಾಡಬೇಕಾ, ನಾನಿಲ್ವಾ, ನಾನು ನೋಡ್ಕೊತೀನಿ ಬಾಮ್ಮ, ನೀನು ರೆಸ್ಟ್ ಮಾಡು ಅಂತ ಹೇಳಿದಾಗ, ನೋಡು ಕನಕ ನೀನು ಕಾಲೇಜಿಗೆ ಹೋಗೋ ಹುಡುಗಿ, ಎಲ್ಲನೂ ನಿನಗೋಸ್ಕರ ಬಿಡೋಕ್ಕಾಗತ್ತೆ, ಅದು ಅಲ್ದಿರ ಮದುವೆಗೆ ಮದುವೆ ಆರ್ಡ್ರ್ ಬಂದಿದೆ, ಅದಕ್ಕೋಸ್ಕರ ಒಂದೆರಡು ಹಾರ ಕಟ್ಟಬೇಕಮ್ಮ, ನೀನು ಸುಮ್ಮನೆ ಹೋಗು, ನೀನು ಹೋಗು ಕಾಲೇಜಿಗೆ ನೀನು ಹೋಗಂದಾಗ, ಅಮ್ಮ ನೀನು ಈ ಪರಿಸ್ಥಿತಿ ನಾನು ಬಿಟ್ಟು ಹೆಂಗೆ ಕಾಲೇಜ್ಗೆ ಹೋಗೋಕ್ಕಾಗುತ್ತೆ, ಅದು ಅಲ್ದಿರ ಹಾರ ಕಟ್ಟೋದೊಂದು ದೊಡ್ಡ ಕೆಲಸನ ಕೊಡು, ನಾನು ಮಾಡ್ತೀನಿ, ನೀನು ಸುಮ್ಮನೆ ಕುತ್ಕೋ ಬಾಮ್ಮ ನೀನು ಇಲ್ಲಿ ಅಂತ ಎಷ್ಟೇ ಹೇಳಿದ್ರು ಕುಸುಮ ಅವ್ರು ಕೇಳೋದೇ ಇಲ್ಲ, ಹೂವು ಕಟ್ತಾನೆ ಇರ್ತಾರೆ. ಅದೇ ಟೈಮ್ಗೆ ಮೀನಾ ಬಂದಾಗ, ಮೀನಾ ಏನು ನೀನು ಇಲ್ಲಿ ಇಷ್ಟು ಇದಾಗಿ ಬಂದ್ಬಿಟ್ಟೆ ಸಡನ್ನಾಗಿ ಯಾಕೆ ಅಂತ ಕೇಳಿದಾಗ, ಕನಕ ಫೋನ್ ಮಾಡಿದ್ಲಮ್ಮ, ನೀನು ಯಾಕೆ ಹುಷಾರಿಲ್ಲ ಅಂದರೂ ಇಷ್ಟೆಲ್ಲ ಇದು ಮಾಡ್ತಿದ್ಯಾ ನೀನು ಅಂತ ಕೇಳಿದಾಗ, ಕನ್ಕು ನೋಡ್ಕೊಂಡು ಕುಸುಮ ಬೈತಾ ಇರ್ತಾಳೆ, ಅಲ್ಲಮ್ಮ ಅವಳಿಗೀಗಲೇ ಮನೇಲಿ ಬೇಕಾದಷ್ಟು ಕೆಲಸ ಇದೆ, ಅದು ಅಲ್ದಿರೋ ಹೂವು ಬೇರೆ ಕಟ್ಟಬೇಕು, ಆರ್ಡ್ರ್ ಬೇರೆ ತೊಗೋತಾ ಇರ್ತಾಳೆ, ಅದ್ರಲ್ಲಿ ಬೇರೆ ಅವ್ರ ಅತ್ತೆ ಬೈಗುಳ ಬೇರೆ, ನೀನು ಯಾಕೆ ಸುಮ್ಮನೆ ಅವಳಿಗೆ ಫೋನ್ ಮಾಡ್ಕೊಂಡು ಅವಳಿಗೆ ಬೇರೆ ಹಿಂಸೆ ಕೊಡ್ತಾ ಇದೆಯಾ, ನಮ್ಮ ಕೆಲಸದಲ್ಲಿ ಅವಳ ಕೆಲಸದಲ್ಲಿ ನಮ್ಮ ಕೆಲಸ ಬೇರೆ ಕೊಡಬೇಕಾ, ನಿಂಗೆ ಅಷ್ಟು ಬುದ್ಧಿ ಇಲ್ವಾ ಅಂತ ಕನ್ಕನ್ಗೆ ಕುಸುಮ ಬೈದಾಗ ಮೀನಾ ಬೇಜಾರು ಮಾಡ್ಕೊಂಡು, ಯಾಕಮ್ಮ ನಾನು ನಿನ್ನ ಮಗಳಲ್ವೇನಮ್ಮ, ನಾನು ನಿಂಗೆ ಸಹಾಯ ಮಾಡೋದು ಒಂದು ದೊಡ್ಡಿದ, ನಾನು ಕಷ್ಟಪಡ್ತಿರೋದಕ್ಕೆ ಯಾರಿಗೋಸ್ಕರ ಹೇಳು, ನಾನು ನಿನ್ನ ಕಷ್ಟ ಅಂತ ಹೇಳಿದ್ರೆ ನಾನು ನಿಂಗೆ ಅಷ್ಟು ಸಹಾಯ ಮಾಡೋದಿಲ್ವಾ ಅಮ್ಮ, ಯಾಕಮ್ಮ ನನ್ನ ಮೂರನೇ ಅವಳಾಗೆ ನೋಡ್ತಾ ಇದ್ಯಾ, ನೀನು ಬಾಯಿಲಿ ಕುತ್ಕೊ ಅಂದ್ಬಿಟ್ಟು ಹೂವು ಕಟ್ಟಕ್ಕೆ ಶುರು ಮಾಡ್ತಾಳೆ. ಈ ಕಡೆ ಸೂರ್ಯ ಅವ್ರ ಫ್ರೆಂಡ್ಸ್ ಹತ್ರ ಎಲ್ಲ ಮಾತಾಡ್ತಾ ಇರ್ತಾನೆ, ಅಲ್ಲ ಕಣೋ ಈ ಮನೋಜನ್ಗೆ ಅವ್ರ ಮಾವ ಸಡನ್ನಾಗಿ ಹದಿನೈದು ಲಕ್ಷ ದುಡ್ಡು ಕಳ್ಸಿದ್ರೆ ನಂಗೆ ನಂಬಕ್ಕೆ ಆಗ್ತಲ್ಲ, ಇವರಿಬ್ಬರು ಗಂಡ ಹೆಂಡತಿ ಸೇರ್ಕೊಂಡು ಏನೋ ಫೋರ್ ಟ್ವೆಂಟಿ ಕೆಲಸ ಮಾಡ್ತಾ ಇದ್ದಾರೆ ಅನಿಸ್ತದೆ ಕಣೋ ನನಗೆ ಅಂತ ಅವ್ರ ಫ್ರೆಂಡ್ಸ್ ಹತ್ರ ಹೇಳ್ದ ಹೇಳ್ದಾಗ ಅವ್ರ ಫ್ರೆಂಡ್ ಹೇಳ್ತಾರೆ, ಅಯ್ಯೋ ಅದಕ್ಕೆ ಹೇಳಿದ್ದಾರೆ ತಾನೇ ಅವ್ರ ವಿಷಯಕ್ಕೆ ಇಂಟರ್ಫೇರ್ ಆಗಬೇಡ ಅಂತ, ನೀನು ಸುಮ್ಮನೆ ಇರೋ, ನಿನ್ಗೆ ಯಾಕೋ ಬೇಕು ಇದೆಲ್ಲ ಅಂತ ಹೇಳಿದಾಗ, ಅದೆಲ್ಲ ಕಣೋ ನನ್ನ ಕಣ್ಮುಂದೆ ಅನ್ಯಾಯ ನಡೀತಿರ್ಬೇಕಾದ್ರೆ ಹೆಂಗೆ ನೋಡ್ಕೊಂಡಿರಲಿ ಅಂತ ಸೂರ್ಯ ಕೇಳಿದಾಗ, ಅದೇ ಟೈಮಿಗೆ ಸ್ವಾಮೀಜಿ ಒಬ್ಬರು ಬಂದ್ಬಿಟ್ಟು ನಿನ್ನ ಮುಖ ನಿನ್ನ ಕೈ ಕೊಡಪ್ಪ ನಾನು ನಿಂಗೆ ಶಾಸ್ತ್ರ ಹೇಳ್ತೀನಿ ಅಂತ ಹೇಳಿದಾಗ, ಅಯ್ಯೋ ನನ್ನ ಶಾಸ್ತ್ರ ನನಗೆ ಶಾಸ್ತ್ರ ಎಲ್ಲ ಏನೋ ನಂಬಿಕೆ ಇಲ್ಲ ಇದೆ, ನೀವು ತೊಗೊಳ್ಳಿ, ನೀವು ಹತ್ತು ರೂಪಾಯಿ ತೊಗೊಂಡು ಹೋಗಿ ಏನೋ ತಿನ್ಕೊಳ್ಳಿ ಅಂತ ಕೊಡೋಕೆ ಹೋಗ್ತಾನೆ. ನೀನು ಕೊಡಪ್ಪ ನಿನ್ನ ಕೈ ಅಂದ್ಬಿಟ್ಟು ಕೈ ಇಸ್ಕೊಂಡು ನೋಡ್ಬಿಟ್ಟು, ನೋಡಪ್ಪ ನಿನಗೆ ಕಷ್ಟ ದಿನಗಳು ತುಂಬ ಇದೆ, ಅದು ಅಲ್ಲದೆ ನೀನು ಮದುವೆ ಮಾಡ್ಕೊಂಡಿರೋ ಹುಡುಗಿ ಅಂತೂ ತುಂಬ ಇದು ನಿನ್ನ ಕಷ್ಟಕ್ಕೆ ಕಷ್ಟಕ್ಕಾಗಿ ನಿಂತ್ಕೊತಾ ಇದ್ದಾಳೆ, ನಿನ್ನ ದಿನ ಹೇಳ್ಬೇಕಂದ್ರೆ ಇವತ್ತೊಂದು ದಿನ ನಿಂಗೆ ತುಂಬ ಕೆಟ್ಟದಿದೆ, ಸ್ವಲ್ಪ ನೋಡ್ಕೊಂಡು ವ್ಯವಹಾರ ಮಾಡು, ಈ ಎಲ್ಲ ತೊಂದರೆಗಳಾಗ್ತಿರೋದೇ ನಿನ್ನ ಬಾಯಿಂದ, ನಿನ್ನ ಬಾಯಿನ ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೊಂಡ್ರೆ ಎಲ್ಲನೂ ಸರಿ ಹೋಗುತ್ತೆ, ನೀನು ಫಸ್ಟು ಎಷ್ಟು ಕಷ್ಟಪಟ್ಟಿದ್ಯೋ ಅಷ್ಟೇ ಸುಖವಾದ ಜೀವನಗಳು ನಿನ್ನ ಮುಂದೆ ಇದೆ, ಇವತ್ತಿನ ದಿನ ಅಂತೂ ತುಂಬ ಕೆಟ್ಟದಿದೆ, ಸ್ವಲ್ಪ ನೋಡ್ಕೊಂಡು ಇದು ಮಾಡಪ್ಪ ಅಂತ ಹೇಳಿದಾಗ ಅವ್ರ ಫ್ರೆಂಡ್ಸ್ ಎಲ್ಲ ಏನೋ ಸೂರ್ಯ ಅವ್ರು ಹಿಂಗೆ ಹೇಳ್ತಿದ್ದಾರೆ ಅಂತ ಹೇಳಿದಾಗ, ಸ್ವಾಮಿಗಳೇ ತೊಗೊಳ್ಳಿ ನೀವು ದುಡ್ಡು ತೊಗೊಂಡು ಹೋಗಿ ನೀವು ಅಂದ್ಬಿಟ್ಟು ಅವ್ರನ್ನ ಅಲ್ಲಿಂದ ಕಳಿಸ್ಕೊಡ್ತಾನೆ. ಆವಾಗ ಅದೇ ಟೈಮ್ಗೆ ಒಬ್ಬರು ಕಸ್ಟಮರ್ ಅಂದರೆ ಎಮ್ ಎಲ್ ಎ ಕಾಲ್ ಮಾಡ್ತಾರೆ, ಸೂರ್ಯ ಸ್ವಲ್ಪ ಬಾಪ ನಾನು ನಿನ್ನ ಹತ್ರ ಮಾತಾಡಬೇಕು ಅಂತ. ಸರಿ ಅಂದ್ಬಿಟ್ಟು ಕಾರ್ ತೊಗೊಂಡು ಹೋಗ್ಬೇಕಾದ್ರೆ ಯಾರ್ದೋ ಕಾಲ್ ಅಂದಾಗ ಎಲ್ಲೂ ಹೋಗ್ಬೇಡ ಕಣೋ, ನೀನು ಮನೆಗೆ ಹೋಗೋ, ಇವಾಗ ತಾನೇ ಗುರುಗಳು ಹಿಂಗೆ ಸ್ವಾಮೀಜಿಗಳು ಹಿಂಗೆ ಹೇಳಿದ್ರಲ್ಲ ಅಂತ ಅವ್ರ ಫ್ರೆಂಡ್ಸ್ ಹೇಳಿದಾಗ, ಅಯ್ಯೋ ನೋಡೋ ದುಡ್ಕೋಬೇಕಂದಾಗ ದುಡ್ಕೋಬೇಕು, ಅವ್ರು ಹೊಟ್ಟೆ ಪಾಡು, ಅವ್ರು ಬಂದು ಏನೋ ಹೇಳಿದ್ರು ಅಂತ ನಾನು ಕಾಯ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತೆ, ಅದಿಲ್ದಿರೋ ಎಮ್ ಎಲ್ ಎ ಸಾಹೇಬರು ಫೋನ್ ಮಾಡಿದ್ದಾರೆ, ಏನು ಅಂತ ಹೋಗಿ ನೋಡ್ಕೊಂಬರ್ತೀನಿ, ಒಳ್ಳೆ ಪಾರ್ಟಿ ಏನಾದರೂ ಟ್ರಿಪ್ ಗಿಪ್ ಸಿಗ್ಬೋದು ಅಂತ ಹೇಳ್ಬಿಟ್ಟು ಸೂರ್ಯ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಮಂಜ ಕಾಗೆ ಸುಬ್ಬನ ಜೊತೆ ಬಂದ್ಬಿಟ್ಟು ಗಾಡಿಯಿಂದ ಎಳಿಯೋದು ನೋಡ್ಬಿಟ್ಟು ಮೀನಾ, ಏನಮ್ಮ ಇವ್ನು ನಿನ್ ಜ ಇವನ ಜೊತೆ ಇನ್ನೂ ಸುತ್ತುತ್ತಾ ಇದ್ದಾನಲ್ವ, ಇವ್ನಿಗೇನು ಬುದ್ಧಿ ಇಲ್ವಾ ಅಂತ ಬೈಕೊಂಡು ಹೂವು ಕಟ್ತಾ ಇರ್ತಾಳೆ. ಅದೇ ಟೈಮ್ಗೆ ಮಂಜನು ಕಾಗೆ ಸುಬ್ಬನು ಹೂವಿನ ಗಾಡಿ ಹತ್ರ ಬಂದ್ಬಿಟ್ಟು, ಏನಕ್ಕ ಏನು ಮಾಡ್ತಿದ್ಯಾ ಅಂತ ಕಾಗೆ ಸುಬ್ಬ ಕೇಳಿದಾಗ, ಯಾರು ಯಾರೋ ನಿನ್ಗಕ್ಕ, ಏನೋ ಸುಮ್ಮನೆ ನನಗೆ ಸುಮ್ಮನೆ ಇದು ಮಾಡ್ಕೊಂಡು ಇರ್ತಾ ಇರ್ತೀಯಲ್ಲ, ನನ್ನ ತಮ್ಮನ ನಿನ್ನ ಜೊತೆಗೆ ಹಾಕೊಂಡು ಏನು ಅವ್ನ ಹಾಳು ಮಾಡಬೇಕು ಅಂತಿದ್ಯಾ ಅಂತ ಜೋರಾಗಿ ಗದರ್ತಾಳೆ. ಅವಾಗ ಮಂಜ, ಅಕ್ಕ ನೀನು ಸುಮ್ಮನೆ ಇದಕ್ಕೆಲ್ಲ ಇಂಟರ್ಫೇರ್ ಆಗಬೇಡ, ನೀನು ಸುಮ್ಮನೆ ಇರು, ಅದು ಅಲ್ದಿರೋ ಅವನೇ ನನ್ನ ಹಾಳು ಮಾಡ್ತಲ್ಲ, ನನ್ನ ಕಷ್ಟ ಸುಖಕ್ಕೆ ಆಗ್ತಿರೋದೇ ಅವನು, ನಿನ್ನ ಗಂಡನ ಥರ ಏನೋ ನನ್ನ ಕೈಯೆಲ್ಲ ಮುರಿದಿಲ್ಲ ನೀನು ಅಂತ ಹೇಳಿದಾಗ, ನೋಡು ಸುಮ್ಮನೆ ಸೂರ್ಯ ಅವ್ರ ವಿಷಯಕ್ಕೆ ಬರಬೇಡ, ನೀನು ಫಸ್ಟ್ ಇವ್ನ ಸವಾಸ ಎಲ್ಲ ಬಿಟ್ಟು ಕಾಲೇಜ್ಗೆ ಹೋಗೋದು ನೋಡು, ಏನೋ ನಿನ್ಗೆ ಇವನ ಜೊತೆ ಫ್ರೆಂಡ್ಶಿಪ್ಪು, ನಿನ್ನೇಜ್ ಏನೋ ಇವ್ರ ಏಜ್ ಏನೋ, ನಿನ್ಗೆ ಇದೆಲ್ಲ ಬೇಕೇನೋ ಅಂತ ಹೇಳಿದಾಗ ಕಾಗೆ ಸುಬ್ಬ, ಅಕ್ಕ ಹಂಗೆಲ್ಲ ಯಾಕೆ ಹೇಳ್ತೀಯ, ನಾನೇನು ಸೂರ್ಯ ಅವ್ರ ಥರ ಮೂರೊತ್ತು ಏನು ಕುಡ್ಕೊಂಡು ಅಲ್ಲಿ ಇಲ್ಲಿ ಇದು ಮಾಡ್ಕೊಂಡು ನಿನ್ನ ತಮ್ಮನ ಕೈ ಏನು ಮುರ್ದಿಲ್ಲ, ನನಗೆ ನಾನು ಏನೋ ಒಂದು ವ್ಯವಹಾರ ಮಾಡ್ಕೊಂಡು ಇದು ಮಾಡ್ಕೊತಾ ಇದ್ದೀವಿ ಅಷ್ಟೇ ಅಂತ ಹೇಳಿದಾಗ, ಏನೋ ಏನೋ ಅಕ್ಕ ಭಾವ ಸುಮ್ಮನೆ ಇದ್ದರೆ ಸರಿ, ನೀನೇ ನೀನು ಯಾರೋ ನಮ್ಮನ್ನು ಅಕ್ಕ ಭಾವ ಅಂತ ಕರೆಯೋದಕ್ಕೆ ಅಂತ ಮೀನ ಇದು ಚೆನ್ನಾಗಿ ಕಾಗೆ ಸುಬ್ಬಂಗೆ ಬೈತಾಳೆ. ಅವಾಗ ಮಂಜ, ಅಕ್ಕ ನೀನು ಈ ದೃಶ್ಯಕ್ಕೆಲ್ಲ ಬರಬೇಡ ನೀನು ಅಂದ್ಬಿಟ್ಟು ಮೀನಿಗೆ ಸ್ವಲ್ಪ ಜೋರಾಗಿ ಆವಾಜ್ ಆಗ್ತಾಳೆ. ಅವಾಗ ಕುಸುಮ ಬೈತಾರೆ, ಏನೋ ನಿಮ್ಮ ಅಕ್ಕನಿಗೆ ಹಿಂಗೆಲ್ಲ ಮಾತಾಡ್ತಾ ಇದೀಯ ನೀನು, ಈಗ ತಾನೇ ನಿಮ್ಮ ನಿಮ್ಮ ಅಕ್ಕ ಬಾವನ ಇದು ಸರಿ ಹೋಗ್ತಾ ಇದೆ, ನಿಮ್ಮ ಭಾವನು ಈಗ ತಾನೇ ನಮ್ಮನ್ನು ಮಾತಾಡ್ಸೋಕೆ ಮತ್ತೆ ಶುರು ಮಾಡಿದ್ದಾರೆ, ಏನೋ ಕೆಟ್ಟಗಳಿಗೆ ನಿನ್ನ ಕೈ ಮುರಿದ್ಬಿಟ್ರು ಹಂಗಂತ ಹೇಳ್ಬಿಟ್ಟು ಅವ್ರು ಯಾವಾಗಲೂ ಕೆಟ್ಟವ್ರಂತ ಇದು ಮಾಡ್ತೀಯ ನೀನು, ಫಸ್ಟ್ ನಡೆಯೋ ಇಲ್ಲಿಂದ ನೀನು ಅಂತ ಬೈದು ಕಳಿಸ್ತಾರೆ. ಅವಾಗ ಕಾಗೆ ಸುಬ್ಬನು ಮಂಜನು ಗಾಡಿ ತೊಗೊಂಡು ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನೋಡಬೇಕಾಗಿದೆ ಕಾಗೆ ಸುಬ್ಬ ಮತ್ತೆ ಈ ಮಂಜುನ ಜೊತೆ ಸೇರಿಕೊಂಡು ಏನು ಕಿತಾಪತಿ ಮಾಡಿ ಸೂರ್ಯನ ಮತ್ತೆ ಪ್ರಾಬ್ಲಮ್ ಮಾಡಿರ್ತಾನೋ ಗೊತ್ತಿಲ್ಲ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.